ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಪರಿಸರ ಮಾಲಿನ್ಯ ಎಂಬ ವಿಷಯದ ಮೇಲೆ ಪ್ರಬಂಧ ಬರೆಯುವುದನ್ನು ತಿಳಿದುಕೊಳ್ಳೋಣ. ವಿಷಯ ಪರಿಸರ ಮಾಲಿನ್ಯ. ಪೀಠಿಕೆ. ಮನುಜ ಜನಾಂಗದ ಅತಿಯಾಸೆ, ಮಿತಿಮೀರಿದ ಜನಸಂಖ್ಯೆ, ಅತಿಯಾದ ವೈಭವ ಜೀವನದ ಬಯಕೆಗಳಿಂದಾಗಿ ಪರಿಸರಕ್ಕೆ ಹಾನಿಕಾರಕ ವಿಷ ಪದಾರ್ಥಗಳು ಸೇರಿ ಕಲುಷಿತಗೊಂಡು ನಮ್ಮ ಸುತ್ತಮುತ್ತಲಿನ ಗಾಳಿ, ನೀರು, ಭೂಮಿ ಎಲ್ಲವೂ ಅತಿ ಹೆಚ್ಚು ಕಲುಷಿತಗೊಂಡಿವೆ ಮತ್ತು ಕಲುಷಿತಗೊಳ್ಳುತ್ತಿವೆ. ವಿಷಯ ವಿವರಣೆ. ಪರಿಸರ ಇಂದು ಹಲವಾರು ವಿಧದಲ್ಲಿ ಕಲುಷಿತಗೊಂಡು ಮಲಿನವಾಗುತ್ತಿದೆ. ಪರಿಸರ ಮಾಲಿನ್ಯದ ವಿಧಗಳು: ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ. ಭೂಮಿಯ ಮೇಲಿನ ಸರ್ವ ಜೀವಿಗಳಿಗೆ ವಾಯು ಬೇಕೇ ಬೇಕು. ಸರ್ವ ಜೀವಿಗಳಿಗೆ ಪ್ರಾಣವಾಗಿರುವ ವಾಯು ಇಂದು ವಿಷಪೂರಿತವಾಗುತ್ತಿದೆ. ಇದಕ್ಕೆ ಕಾರಣಗಳು ಮಾನವನ ಮಿತಿಮೀರಿದ ಬಯಕೆ ಮತ್ತು ಅರಣ್ಯನಾಶ, ನೈಸರ್ಗಿಕ ಕಾಡ್ಗಿಚ್ಚುಗಳು, ಅತಿಯಾದ ಮಾನವ ನಿರ್ಮಿತ ಕೈ ಕೈಗಾರಿಕಾ ಕಾರ್ಖಾನೆಗಳು ಹೊರಹಾಕುವ ವಿಷ ಅನಿಲ ಪದಾರ್ಥಗಳು. ಇದರಿಂದ ಪರಿಸರ ಮಾಲಿನ್ಯವಾಗುತ್ತಿದೆ. ಅತಿಯಾದ ವಾಹನಗಳ ಬಳಕೆ ಮತ್ತು ಅವುಗಳಲ್ಲಿ ಬಳಸುವ ಧ್ವನಿವರ್ಧಕಗಳಿಂದ ಶಬ್ದ ಮಾಲಿನ್ಯವಾಗುತ್ತಿದೆ. ಇದರಿಂದಾಗಿ ರಕ್ತದೊತ್ತಡ, ಮಧುಮೇಹದಂಥ ಕಾಯಿಲೆಗಳು ಬರುತ್ತವೆ. ಧ್ವನಿವರ್ಧಕಗಳ ಬಳಕೆಯಿಂದ ಶಬ್ದ ಮಾಲಿನ್ಯವಾಗುತ್ತಿದೆ. ಕೈಗಾರಿಕಾ ಕಾರ್ಖಾನೆಗಳಿಂದ ಹೊರಹಾಕುವ ಕಲುಷಿತ ನೀರು, ಗಣಿಗಾರಿಕೆಗಳಿಂದ, ತೈಲ ಬಾವಿಗಳಿಂದ ತೈಲ ಸೋರುವಿಕೆ, ಕೃಷಿಯಲ್ಲಿ ಬಳಸುವ ಹಾನಿಕಾರಕ ಕ್ರಿಮಿನಾಶಕಗಳಿಂದ ಜಲ ಮಾಲಿನ್ಯವಾಗುತ್ತಿದೆ. ಅತಿಯಾದ ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯಿಂದ ಜಲಚರ ಜೀವಿಗಳಿಗೆ ತೊಂದರೆಯಾಗುತ್ತಿದೆ. ಇದರಿಂದ ಮಾನವ ಮತ್ತು ಜಲಚರ ಜೀವಿಗಳಿಗೆ ಬಹಳಷ್ಟು ತೊಂದರೆಯಾಗುತ್ತಿದ್ದು. ಪರಿಸರ ಮಾಲಿನ್ಯದ ದುಷ್ಪರಿಣಾಮಗಳು. ವಾಯು ಮಾಲಿನ್ಯದಿಂದ ಓಝೋನ್ ಪದರು ನಾಶವಾಗುತ್ತಿದೆ. ಇದರಿಂದ ಸೂರ್ಯನ ನೇರಳಾತೀತ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳುತ್ತವೆ. ಇದರಿಂದಾಗಿ ಚರ್ಮದ ಕ್ಯಾನ್ಸರ್, ಕಣ್ಣಿನ ತೊಂದರೆಗಳು ಬರುತ್ತವೆ. ಅರಣ್ಯ ನಾಶದಿಂದ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತದೆ. ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾದರೆ ಭೂಮಿಯ ಮೇಲಿನ ಉಷ್ಣತೆ ಹೆಚ್ಚಾಗುತ್ತದೆ. ಪರಿಸರ ಮಾಲಿನ್ಯದಿಂದ ಆಮ್ಲ ಮಳೆಯಾಗಿ ಪುರಾತನ ಸ್ಮಾರಕ ಕಟ್ಟಡಗಳು ನಾಶವಾಗುತ್ತವೆ. ಪರಿಸರ ಮಾಲಿನ್ಯದಿಂದ ಕ್ಯಾನ್ಸರ್, ಕಾಲರಾ, ಅತಿಸಾರ, ಕಣ್ಣಿನ ತೊಂದರೆ, ಅಸ್ತಮಾದಂಥ ಕಾಯಿಲೆಗಳು ಬರುತ್ತವೆ. ಕಾಡು ಪ್ರಾಣಿಗಳಿಗೆ ತೊಂದರೆಯಾಗುತ್ತದೆ. ಜಲ ಮಾಲಿನ್ಯದಿಂದ ಜಲಚರ ಜೀವಿಗಳು ನಾಶವಾಗುತ್ತವೆ. ಕುಡಿಯುವ ನೀರಿನ ಮೂಲಗಳು ಕಲುಷಿತಗೊಂಡು ಅನೇಕ ರೋಗಾದಿಗಳು ಬರುತ್ತವೆ. ಕಾಡುಗಳನ್ನು ನಾಶ ಮಾಡುವುದರಿಂದ ಮಣ್ಣಿನ ಸವಕಳಿ ಹೆಚ್ಚಾಗುತ್ತದೆ ಹಾಗೂ ಕಾಡ್ಗಿಚ್ಚುಗಳು ಉದ್ಭವಿಸುವುದರಿಂದ ಕಾಡು ಪ್ರಾಣಿಗಳು ನಾಶವಾಗುತ್ತವೆ. ತಡೆಗಟ್ಟುವಿಕೆ: ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ನೆಡೆಸಬೇಕು. ಕಾರ್ಖಾನೆಗಳಿಂದ ಬಿಡುಗಡೆಯಾಗುವ ಅಶುದ್ಧ ನೀರನ್ನು ನದಿ ಮೂಲಗಳಿಗೆ ಬಿಡಬಾರದು. ಅನಾವಶ್ಯಕವಾಗಿ ವಾಹನಗಳ ಓಡಾಟವನ್ನು ನಿಲ್ಲಿಸಬೇಕು. ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರಗಳನ್ನು ಬಳಸಬೇಕು. ಧ್ವನಿವರ್ಧಕಗಳನ್ನು ಮಿತವಾಗಿ ಬಳಸಬೇಕು. ಶಬ್ದಗಳ ಕಂಪನಾಂಕ ಕಡಿಮೆ ಇರುವ ಧ್ವನಿವರ್ಧಕಗಳನ್ನು ಬಳಸಬೇಕು. ಹೊಗೆರಹಿತ ವಾಹನಗಳನ್ನು ಬಳಸಬೇಕು, ಅಂದರೆ ಎಲೆಕ್ಟ್ರಿಕಲ್ ಮೋಟಾರ್ ಸೈಕಲ್ಗಳನ್ನು ಬಳಸಬೇಕು. ವನಮಹೋತ್ಸವದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು.
ಉಪಸಂಹಾರ: ಪರಿಸರ ಮಾಲಿನ್ಯದ ಬಗ್ಗೆ ಒಟ್ಟಿಗೆ ಹೇಳುವುದಾದರೆ, ಪರಿಸರ ಮಾಲಿನ್ಯದಿಂದ ಮಾನವನ ಜೀವನಕ್ಕೆ ಬಹಳ ತೊಂದರೆಗಳು ಉಂಟು ಮಾಡುತ್ತಿವೆ. ಅದಕ್ಕಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು. ಸೈಕಲ್ನಂಥ ಪರಿಸರ ಸ್ನೇಹಿ ವಾಹನಗಳನ್ನು ಬಳಸಬೇಕು. ಕಾರ್ಖಾನೆಗಳಿಂದ ಬರ್ತಕ್ಕಂಥ ಅನುಪಯುಕ್ತ ವಿಷಕಾರಿ ವಸ್ತುಗಳನ್ನು ಮತ್ತು ಕಲುಷಿತ ನೀರನ್ನು ಇಂಗುಗುಂಡಿಗಳಲ್ಲಿ ಹಾಕಬೇಕು. ಪರಿಸರ ಮಾಲಿನ್ಯದ ಬಗ್ಗೆ ಪ್ರಪಂಚದಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅರಿವು ಮೂಡಿಸಬೇಕು. ಪರಿಸರವಿದ್ದರೆ ನಾವು, ನಾವು ಇದ್ದರೆ ಪರಿಸರವಲ್ಲವೆಂಬ ಅರಿವಿರಬೇಕು. ಈ ಒಂದು ವಿಡಿಯೋವನ್ನು ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.